ಬೆಳಗಾವಿ: ಮೈಕ್ರೋ ಫೈನಾನ್ಸ್ ಸಾಲ ಮನ್ನಾ ಆಗಲ್ಲ: ಸಚಿವ ಸತೀಶ್ ಜಾರಕಿಹೊಳಿ. ಮೈಕ್ರೋ ಫೈನಾನ್ಸ್ ಹಾವಳಿ ಜಿಲ್ಲೆಯಲ್ಲಿ ಇಲ್ಲ. ಮೂವರು ಮಧ್ಯವರ್ತಿಗಳಿಂದ ಸಮಸ್ಯೆ ಸೃಷ್ಟಿಯಾಗಿದೆ. ಸಾಲ ಪಡೆದವರು ಮರುಪಾವತಿ ಮಾಡಬೇಕು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಶನಿವಾರ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಯಾವುದೇ ಕಾರಣಕ್ಕೂ ಸರ್ಕಾರ ಮೈಕ್ರೋ ಫೈನಾನ್ಸ್ನಿಂದ ಸಾರ್ವಜನಿಕರು ಪಡೆದುಕೊಂಡಿರುವ ಸಾಲವನ್ನು ಮನ್ನಾ ಮಾಡುವುದಿಲ್ಲ. ಕಡ್ಡಾಯವಾಗಿ ಸಾಲ ಪಡೆದವರು ಮರುಪಾವತಿಸಬೇಕು ಎಂದು ಕರೆ ನೀಡಿದರು. ವರದಿಗಾರರು ವಿಠಲ್ ಭಜಂತ್ರಿ, UK first news, Belagavi.
ಬೇಕು. ಅದನ್ನು ಹುಡುಕಿ ಅವರಿಂದ ಅವ್ರನ್ನ ಕರ್ಕೊಂಬಂದು ಅವ್ರನ್ನ ಮನವೊಲಿಸಿ ಅವ್ರೇನು ದುಡ್ಡು ತುಂಬಿದ್ದಾರೆ ತುಂಬುವಂಥ ಪ್ರಯತ್ನ ಜಿಲ್ಲಾಡಳಿತ ನಾವು ಎಲ್ಲರೂ ಕೂಡ ಮಾಡ್ತಾಯಿದ್ದೀವಿ.
ಈಗ ಅಂದ್ರೆ ಅವ್ರಿಗೆ ದುಡ್ಡು ತುಂಬರಿ ಅಂತೇಳಿ ಏನಾದ್ರು ಮನವೊಲಿಸ್ತೀರಾ?
ಅಟ್ಲೀಸ್ಟ್ ಅವ್ರಿಗೆ ಎಷ್ಟು ಎಷ್ಟು ಹಣ ತೊಗೊಂಡಿದ್ದಾರೆ ಅಷ್ಟು.
ಹೇಳಿದೀವಿ, ಕೆಲವರು ಮುಂದೆ ಬಂದಿದ್ದಾರೆ, ಸ್ವಲ್ಪ ಇದೇ ನಾವು ತುಂಬ್ತೀವಿ ಅಂತ ತುಂಬಲಿಕ್ಕೆ ಅವಕಾಶ ಮಾಡಿ ಕೊಡ್ತಾ ಇದ್ದೀವಿ. ನೋಡೋಣ ಏನಾಗ್ತದೆ.
ಅಣ್ಣ, ಅಟ್ಲೀಸ್ಟ್ ಅವ್ರು ಎಷ್ಟು ತೊಗೊಂಡಿದಾರಲ್ಲ ಸಬ್ಸಿಡಿ ವಂಚನೆ ಅಷ್ಟ ತುಂಬಕ್ಕೆ ಅವಕಾಶ ಮಾಡ್ಕೊಟ್ಟು, ಉಳ್ದದ್ದು ಯಾರು ವಂಚನೆ ಮಾಡಿದ್ರೆ ಅವ್ರಿಗೂ ಕಟ್ಸೋಂತ ಆ ರೀತಿ ಏನಾದ್ರು ನಿರ್ಧಾರಗಳಾಗುತ್ತೆ?
ಇಲ್ಲ, ದುಡ್ಡಂತಿ ತುಂಬಲೇಬೇಕು. ನಾಳೆ ಅವ್ರು ದುಡ್ಡು ತುಂಬದೇ ಹೋದರೆ ಮುಂದೆ ಇವ್ರಿಗೆ ಸಾಲ ಸಿಗೋಲ್ಲ, ಅದು ಇದು ಸಮಸ್ಯೆ ಇದೆ.
ಕೊಟ್ಟವ್ರ ಮೇಲೆ ಏನು ಕ್ರಮ ಇಲ್ವಾ ಸರ್? ಯಾಕೆ ಅಷ್ಟು ಬ್ಲೈಂಡ್ ಆಗಿ ಅಷ್ಟು ಜನರಿಗೆ ಯಾಕೆ ಕೊಟ್ರು?
ಸರ್, ಒಬ್ರಿಗೆ 10 10 12 12 ಕಡೆ ಫೈನಾನ್ಸ್ ಸಾಲ ಕೊಟ್ಟರು ಸರ್, 55,000ದಂಗ.
ಅಂದರೆ ಶಿಕ್ಷಣ ಅಂತ ಹೆಸರು ಹೇಳಿ.
ಅವ ಏನೂ ಮಾಡೋಲ್ಲ, ಉದ್ಯೋಗ ಖಾಲಿ ಊರಾಗ ಅಡ್ಡಾಡ್ತಾನೆ ಕರೆ.
ಅದೇ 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 ಎಲ್ಲರದು ತಪ್ಪಿದೆ ಅಲ್ಲ, ಅದ್ರಾಗ ಎಲ್ಲರೂ ತಪ್ಪಿದೆ.
ಮತ್ತೀಗ ಫೈನಾನ್ಸ್ದವ್ರಿಗೆ ಹೆಂಗೆ ಸರ್? ಈಗ ಬಡವರು ಪಾಪ ಊಟ ಮಾಡಿ ಅವತ್ತಿನ ಜೀವನ ಸಾಗಿಸೋದೇ ಕಷ್ಟ ಇದೆ.
ಫೈನಾನ್ಸ್ದವ್ರದ್ದು ತಪ್ಪು.
ಅಂಥವ್ರೀಗ 3 ಲಕ್ಷ ಕಟ್ಟಂದ್ರೆ ಎಲ್ಲಿಂದ ಕಟ್ತಾರೆ?
ಅದಕ್ಕೆ ಅದೇ ಬಂದಿದ್ರೆ ಈಗ ನಾವು ತುಂಬಲ್ಲ ಅಂತ ಅವರು ವಾದ, ನಮ್ಮ ಸಬ್ಸಿಡಿ ಇದೆ ನಾವು ತುಂಬಲ್ಲ ಅಂತ ಹೇಳಿದ್ವು.
ಈಗ ಫೈನಾನ್ಸ್ದವ್ರಿಗೂ ಪನಿಷ್ಮೆಂಟ್ ಆಗ್ಬೇಕಲ್ಲ ಸರ್ ಈಗ.
ಈಗ ಖಾನಾಪುರ
ಅದಾಗೆ ಆಗ್ತದೆ, ಎಲ್ಲರೂ ಏನು ತುಂಬಲ್ಲ ಇದ್ರಾಗ ಪನಿಷ್ಮೆಂಟ್ ಆಗತ್ತೈತೆ ಅವ್ರಿಗೂ, ಎಲ್ಲರೂ ಏನು ತುಂಬಲ್ಲ ಇವ್ರು.
ಈಗ ಖಾನಾಪುರ ತಾಲೂಕು
ಥರ್ಡ್ ಪಾರ್ಟಿ ಅವ್ರು ಏನು ಕಿರುಕುಳ ಕೊಡ್ತಾ ಇದ್ದಾರೆ, ಟಾರ್ಚರ್ ಮಾಡ್ತಾ ಇದ್ದಾರೆ, ಅದಕ್ಕೆ ಬ್ರೇಕ್ ಹಾಕ್ಬೇಕಲ್ಲ ಸರ್. ಈಗ ಅದನ್ನ ಅಂಜಿ ಓಡಿ ಹೋಗ್ತಾ ಇದ್ದಾರೆ ಸರ್.
ಇಲ್ಲ ಇಲ್ಲ, ಅದು ನಮ್ಮ ಗಮನಕ್ಕೆ ಬಂದರೆ ಪೊಲೀಸರು ಸಿಟಿ ಪೊಲೀಸ್ ಆಯಿತು, ಆಮ್ಯಾಗ ರೂರಲ್ ಆಯಿತು, ಅವ್ರು ಈಗಾಗಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಒಂದು ವಾಟ್ಸಪ್ ಕೂಡ ಇಲ್ಲಿ ನೋಡಿ, ವಾಟ್ಸಪ್ ಕೂಡ ಮಾಡಿದ್ದಾರೆ, ಒಂದು ನಂಬರ್ ಕೊಟ್ಟಿದ್ದಾರೆ, ಆಮ್ಯಾಗ SP ಅವರು ಕೊಟ್ಟಿದ್ದಾರೆ ನಂಬರು. ಈಗಾಗಲೇ ಸಾಕಷ್ಟು ಅಂತ ಅದಕ್ಕೆ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟಿದ್ವಿ.
ಸರಿ ಮಿತ್ರ.
ಸರ್, ಈಗ ಒಂದ್ ಕಡೆ ಜನರದ್ದಾಯ್ತು.
ಕನ್ನಡಿಗರ ಮೆಚ್ಚಿನ ನಿಮ್ಮ UK first Kannada ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ UK first ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. HCN cable 842 ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. PCN cable 129 ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ರಾಯ್ಬಾಗ್ ಡಿಜಿಟಲ್ ಚಾನೆಲ್ ಕೇಬಲ್ ನಂಬರ್ 80 ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. UDCN cable network Ugar ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ UK first Kannada ವಾಹಿನಿ ಲಭ್ಯ.